ಶಿರಸಿ ತಾಲೂಕಿನ ದೊಡ್ನಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುರಿದ ಅಕಾಲಿಕ ಮಳೆಗೆ ರೈತರು ಕಂಗಾಲಾಗಿದ್ದು, ರೈತರಿಗೆ ಸೂಕ್ತ ಪರಿಹಾರ ನೀಡುವಂತೆ ಸಾಮಾಜಿಕ ಕಾರ್ಯಕರ್ತ ಎಸ್ಎನ್ ಹೆಗಡೆ ಹಾಗೂ ದೊಡ್ನಳ್ಳಿ ಗ್ರಾಮದ ಅಧ್ಯಕ್ಷ ರಾಜೇಶ್ ಮಡಿವಾಳ್ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಶಿರಸಿ ತಾಲೂಕಿನಲ್ಲಿ ಸುರಿದ ಅಕಾಲಿಕ ಮಳೆಯಿಂದಾಗಿ ಅಕ್ಷರಶಃ ಅನ್ನದಾತ ಕಂಗಾಲಾಗಿದ್ದಾನೆ. ಪ್ರಾರಂಭದಲ್ಲಿ ಉತ್ತಮ ಮಳೆಯಾಗಿದ್ದರಿಂದ ರೈತರ ಮೊಗದಲ್ಲಿ ಮಂದಹಾಸ ಕಾಣುತ್ತಿತ್ತು. ಆದರೆ ಅದೇ ಅಕಾಲಿಕ ಮಳೆ ಕಟಾವು ಮಾಡಿದ ವೇಳೆ ಬಂದಿದ್ದರಿಂದ ರೈತರ ಕಣ್ಣಲ್ಲಿ ನೀರು ತರಿಸುವಂತೆ ಮಾಡಿದೆ.
ಈಗಾಗಲೇ ನಾನು ನರಬೇಲು, ಬಿಕ್ನಳ್ಳಿ ಮತ್ತು ನರಬೇಲು ಗ್ರಾಮಕ್ಕೆ ಹೋಗಿದ್ದೆ. ನರಬೇಲು ನಮ್ಮ ಆಡಳಿತ ಕಮಿಟಿ ಸದಸ್ಯ ರಾಜು ಆರ್ಯರ್ ಅವರು ಬಂದಿದ್ದಾರೆ. ಅಲ್ಲೂ ಸಹಿತ ರಾಮಚಂದ್ರ ಕೆರೆ ಆರ್ಯರ್, ಬುಡೋನ್ ಸಾಬ್, ಫಕೀರ್ ಸಾಬ್, ಶಿವಗಣಪ ಆರ್ಯರ್ ಹಾಗೂ ಮುಕ್ತೇಶ್ ಬಾಳ್ಗಿ, ಸುಮಾರು ಜನರ ಗದ್ದೆ, ದುರ್ಗಾ ಗೌರಿ ಆರ್ಯರ್, ಸುಮಾರು ಜನರ ಗದ್ದೆ ಈಗಾಗಲೇ ನೀರಿನಲ್ಲಿ ನಿಂತು ಬೆದೆ ಬರ್ತಾಯಿದೆ. ಇದು ತುಂಬ ಕಷ್ಟ. ಇವತ್ತು ನಾಳೆ ಮತ್ತು ಮಳೆ ಆದರೆ ಬಂದಂಥ ಫಸಲು ಹಾಗೂ ಅವರಿಗೆ ಇಷ್ಟು ವರ್ಷ ದುಡ್ದಂಥ, ಒಂದು ವರ್ಷದಲ್ಲಿ ದುಡ್ದಂಥ ಅಷ್ಟು ಕಷ್ಟ ಆಗ್ತಾಯಿದೆ. ಆ ದಿಸೆಯಲ್ಲಿ ಕೂಡಲೇ ಕೃಷಿ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಸೂಕ್ತ ಇನ್ಸೂರೆನ್ಸ್, ವಿಮಾ ಕಂಪನಿಯಿಂದ ಇನ್ಸೂರೆನ್ಸ್ ಕೊಡಿಸಬೇಕಾಗಿ ನಮ್ಮ ಸಂಘದ ಪರವಾಗಿ ನಾನು ಕೇಳ್ತಾ ಇದ್ದೇನೆ.
ಅಕಾಲಿಕ ಮಳೆಗೆ ಗದ್ದೆಯಲ್ಲಿ ಕಟಾವು ಮಾಡಿದ ಭತ್ತವೆಲ್ಲ ನೀರು ಪಾಲಾದಂತಾಗಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬರದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಪರಿಶೀಲನೆ ನಡೆಸಿ ಸಂಕಷ್ಟದಲ್ಲಿರುವ ರೈತರಿಗೆ ಸೂಕ್ತ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಈಗಾಗಲೇ ಮಳೆಯಲ್ಲಿ ಇದಾಗದೆ ಇನ್ನೂ ಈಗ ಮಳೆ ಬರುವ ಸಾಧ್ಯತೆ ಇರೋದ್ರಿಂದ ರೈತರಿಗೆ ಯಾವುದೇ ರೀತಿ ಅದನ್ನ ಮನೆಗೆ ತಗೊಂಡೋಗಿ ಅದನ್ನ ಪ್ರಯೋಜನ ಪಡೆಯೋಕ್ಕಾಗ್ತಾ ಇಲ್ಲ. ಈಗಾಗಲೇ ರೆಡಿಯಾಗಿರೋದು ಎಲ್ಲ ಬೆರೆ ಬಂದು ಕಪ್ಪಾಗಿದೆ ಮುಗ್ಗು, ಹುಲ್ಲು ಯಾವುದೇ ಉಪಯೋಗಕ್ಕೆ ಬರ್ತಾ ಇಲ್ಲ, ದನ ಕರುಗಳಿಗೆ ತಿನ್ನಲಿಕ್ಕೂ ಬರ್ತಾ ಇಲ್ಲ. ಅದು ಈಗ ಬೆಳೆದಂಥ ಬೆಳೆ ಪೂರ್ತಿಯಾಗಿ ಹಾನಿಯಾಗಿ ಈ ಕಡೆ ಮನೆಗೆ ಸಾಗಿಸ್ಲಿಕ್ಕೂ ಆಗ್ತಾ ಇಲ್ಲ, ಇಲ್ಲ ಗದ್ದೆಲಿ ಇಟ್ಟು ಅದನ್ನ ನೋಡ್ತಾ ಇರ್ಲಿಕ್ಕೂ ಆಗ್ತಾ ಇಲ್ಲ ಜನರಿಗೆ. ಆ ಪರಿಸ್ಥಿತಿಯಲ್ಲಿ ರೈತರು ಒದ್ದಾಡ್ತಾ ಇದ್ದಾರೆ. ಇದಕ್ಕೆ ಸೂಕ್ತವಾದ ಪರಿಹಾರನ ಕೃಷಿ ಇಲಾಖೆಯವರು ಬಂದು ಸಮೀಕ್ಷೆ ಮಾಡಿ ಅವರಿಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
Nudisiri news desk, Sirsi.